ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಸರ್?
ಸರ್ ಈಗ ಒಂದು ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಮೂರಕ್ಕೂ?
ಅಲ್ಲ, ಎರಡು ಸರ್, ಇವೆರಡು.
ಯಾವ್ದು?
ಅಲ್ಲ, ಇದೆರಡು ಸರ್.
ಇದಾ? ಇದೆರಡ?
ಹಾಂ, ಒಂದು ಲಕ್ಷ ಹೇಳ್ತಾ ಇದ್ದೀವಿ ಸರ್.
ಲಕ್ಷ. ಇದು ನಲ್ವತ್ತು ಸಾವಿರನಾ?
ಇದು ನಲ್ವತ್ತು ಸಾವಿರ ಹೇಳ್ತೀವಿ ಸರ್. ಹೌದು ಸರ್.
ಮೂರು ಹೋರಿಗಳೇನಾ?
ಹೌದು ಸರ್, ಮೂರುವರೆಗಳು.
ಏನಿಲ್ಲ, ಅಲ್ಲೂ ಬಂದಿಲ್ಲ ಅಂತ ಕಾಣುತ್ತೆ ಅಲ್ಲನಾ?
ಇನ್ನೂ ಅಲ್ಲಾಗಿಲ್ಲ ಸರ್, ವರ್ಷದ ಕರುಗಳು.
ಅಲ್ವಾ?
ಹೌದು ಸರ್.
ಚೆನ್ನಾಗಿದೆ, ಚೆನ್ನಾಗಿದಾವ್ರಿ. ಏ ಫೈನ್, ತುಂಬಾ ಚೆನ್ನಾಗಿದೆ. ಮಗನ್ ಕರ್ಕೊಂಡ್ ಬರ್ಬೇಕಾಯ್ತು ಅಲ್ವಾ?
ಇಲ್ಲ ಸರ್, ಬಂದಿಲ್ಲ ಇವತ್ತು. ಹಾಂ, ನಂಬರ್ ಆಯ್ತಾ sir?
ಒಳ್ಳೆ ವ್ಯಾಪಾರ ಮಾಡ್ತಾನ. ಹೇಳಿ ಕೊಡಿ.
Eight two nine six seven eight two four nine eight.
Eight two nine six seven eight two four nine eight.
Gopala, Gollar Doddi.
Gopala. ಹಾ ಹಾ, ಮಾಗಡಿ.
ಹಾಂ, ರಾಮನಗರ ತಾಲೂಕು, ಕೂಟ್ಕಲ್ ಹೋಬ್ಳಿ, ಗೊಲ್ಲಾರ ದೊಡ್ಡಿ.
ಹಾಂ, ಆಯ್ತು ಆಯ್ತು, ಹಾಕ್ ಹಾಕ್ತೇನೆ ಹಾಕ್ತೇನೆ.
ಸರಿ ಸರ್.
ನಿಮ್ದು ಯಾವ ಊರು ಯಜಮಾನ್ರೆ?
ನಮ್ದ ತುಮಕೂರು.
ತುಮಕೂರು.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ತಗೊಂಡಿದೀವಿ.
ತಗೊಂಡ್ರ? ಎಷ್ಟು ತಗೊಂಡ್ರಿ?
ಇದು ಇಪ್ಪತ್ತಾರೂವರೆಗೆ ತಗೊಂಡಿದೀವಿ.
ತಗೊಂಡ್ರ ಪರವಾಗಿಲ್ಲ.
ಹ್ಮ್, ಮನೇಲಿ ಒಂದೈತೆ
ಹಾ, ಕೂಡಿ ಕೂಡಾವಳಿ ಮಾಡ್ತೀರಾ? ಹಾ, ಮಾಡಿ ಮಾಡಿ ಮಾಡಿ. ಮತ್ತಿಲ್ಲ ಇದಿದ್ರೆ ಮತ್ತೆ ಊರಿಗೆ ಹೋಗಿ ಹೋಗಿ ಹೋಗ್ಬೇಕಾಗಿತ್ತಲ್ಲ ಊರಿಗೆ.
ಈಗ ಟಂಪ
ಹಾ, ಸರಿ ಸರಿ ಸರಿ. ಮಾರಕ್ ಹೋಗ್ಬೇಡಿ. ಕೂಡ್ ಕೂಡ್ ಸಿಗಲ್ಲ, ಕೂಡಾವಳಿ ಸಿಗಲ್ಲ, ಕೂಡಾವಳಿ ಸಿಗಲ್ಲ.
ಮಾರಲ್ಲ ಮನೆಗೆ. ಹಾ, ಅದೇ ಅದೇ ಬಂದಿರೋದು. ಒಂದ್ ಸಾವಿರ ಮ್ಯಾಲ್ ಖರ್ಚ ಐತೆ ಕೂಟ ದುಡ್ಡು
ಓ, ಕೂಡಾವಳಿ ಸಿಗಲ್ಲ.
ಯಾವ ಮಾಲ್ ಇಲ್ವೇನಣ್ಣ?
ಬಂತಂತನಾ?
ಆಗ್ಲಿ ಗೋಪಾಲರೇ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಸರಿ ಸರ್.
ಹಾ,
ಯಾಕೆ?
ಅವರಮ್ಮ ಅವರವ
ನೋಡ್ ಬರ್ತಾನ ನೋಡಿ ಈಗ. ಬಾಯಿಲೆ
ಏ ಸಾಕಾರ
ಇಲ್ಲಿ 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 ಇಲ್ಲಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಯಾವಣ ಅದ ನಲವತ್ತೈದು, ಅವು ಒಂದು ಐದು.
ನಲವತ್ತೈದು. ಇವೆರಡು ಒಂದು ಐದು. ಇದು ಹೋರಿಗಳ?
ಫಲ ಆಗಿದೆ ಸ್ವಾಮಿ, ಇದು ತುಂಬಾ ಆಗೈತೆ.
ಹೌದಾ? ಮೂರ್ ಮೂರು ವರ್ಷಗಳೇನಾ?
ಹಾ, ಮೂರು ವರ್ಷ ತುಂಬಾ ಎರಡು ಒಂದು ಇದು ತುಂಬಾ ಇಲ್ಲ.
ಓಹೋ, ಹೌದಾ? ಹಾ, ಸರಿ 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 ಸರಿ.
ಫೋಟೋ ತಗೋಬೇಕು ಅಂದ್ರೆ ನಿಂದು ಬಾ
ಅದೆಷ್ಟು ಹೇಳಿದ್ರೆ ಒಂದು ಐದಾ?
ಬಾಣ ಇಲ್ಲಿ ಇಟ್ಕ ಒಂದ್ ನಿಮಿಷ.
ಹಾ, ಎರಡು ಜೊತೆ.
ಒಂದ್ ಜೊತೆನಾ? ಇದು ಇದೆಷ್ಟು ಹೇಳಿದ ರೇಟು?
ಟೀ ಕೊಡ್ಬತ್ತೀನಿ ಮಾಣ.
ಇದೆಷ್ಟಪ್ಪ ಇದು ಒಂಟಿ?
ಟೀ ಹೊಟ್ಟೆ ಹಸಿತೆ, ಒಂದ್ ಬೇಡ ತಿನ್ ಬಾ.
ಏಯ್ ಒಂಟಿ ಎಷ್ಟಿದು?
ನಲವತ್ತೈದು
ನಲವತ್ತೈದು. ಅದು ಒಂದು ಐದು. ಹಾ,
ಒಂದು ಐದು.
ಆಯಲ್ಲ ಇಟ್ಕೋಣ.
ಚೆನ್ನಾಗಿದ್ದಾವೆ.
ಚೆನ್ನಾಗಿ ಸರ್, ವ್ಯಾಪಾರ ಚೆನ್ನಾಗೈತೆ ಇವತ್ತು.
ಹಾ ಹಾ ಇರ್ಲಿ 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 ಇರ್ಲಿ.
ಕೈಗಳೆಲ್ಲ ಸಿಕ್ಕಾಪಟ್ಟೆ ಬಂದವೆ, ಚೆನ್ನಾಗಿ ನಡೀತಾ ಐತೆ ವ್ಯಾಪಾರ.
ನೀವು ಹೆಂಗೋ ಬಂದ್ರಲ್ಲ, ಕುರಿ ಮೇಕೆಂದಿ ಕಡೆ ಬಂದ್ರಲ್ಲ, ಅದೇಳಿ ಅಲ್ವಾ?
ಹ್ಞೂ ಸರ್, ಹ್ಞೂ ಸರ್, ಬಂದೇ ಬರ್ತೀವಿ ಸರ್. ಇನ್ನು ಬರ್ರಿ ಈ ಕಡೆ ಬರ್ರಿ.
ಬನ್ನಿ ಬನ್ನಿ, ಜೋಡಗಟ್ಟೆಗೂ ಬನ್ನಿ.
ಹ್ಞೂ ಬರ್ತೀವಿ, ಆಗ್ತಾ ಇರ್ತೀವಿ ಇನ್ನು.
ಹ್ಮ್, ನಾವು ಬರ್ತೀವಲ್ವಾ, ಬನ್ನಿ.
ಇವರೇ ನಮ್ಮ ಸಾವುಕಾರ, ನೀಟಾಗಿ ವಿಡಿಯೋ ಮಾಡ್ತಾರೆ.
ಇರ್ಲಿ ಇರ್ಲಿ, ನಾವು ಜೋಡಗಟ್ಟೆಗೂ ಬರ್ತೀವಿ, ಗಂಡಸಿಗೂ ಹೋಗ್ತೀವಿ.
ಹತ್ತು ಜೊತೆ ದನ ಕಟ್ತಾರೆ ಸರ್ ಯಾವಾಗಲೂ ಮನೆ ಹತ್ರ.
ಹೌದಾ ಹೌದಾ? ಹಾ ಹಾ ಇರ್ಲಿ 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 ಸರ್, ಇರ್ಲಿ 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 ಇರ್ಲಿ.
ಎನಿ ಟೈಮ್ ಎಂಟು ಹತ್ತು ಜೊತೆ ಹತ್ತು ಜೊತೆ ಇದ್ದೇ ಇರ್ತಾರೆ. ಶೋಕ್ದಾರ್ ಸ್ವಾಮಿ ಅವರು.
ಗೌಡ್ರೆ ಚೆನ್ನಾಗಿದ್ದೀರಾ?
ಹಾಂ ಹಾಂ ಚೆನ್ನಾಗಿದ್ದೀವಿ.
ಊರ್ ಕಡೆ ಮಳೆ ಆಯ್ತಾ?
ಹಾಂ ಆಯಿತು.
ಹಾ, ಏನ್ ಬೆಲೆ ಕಟ್ಟಿದ್ದೀರ ನಡಿಕೆ?
ಎಪ್ಪತ್ತೈದು ಹೇಳಿದ್ದೀನಿ.
ಎಪ್ಪತ್ತೈದಾ?
ಹಾಂ ಹಾಂ ಎಲ್ಲ ಕಟ್ಸ್ಕೊಳ್ಳು.
ಹೋರಿಗಳ ಕಟ್ಸ್ಕೊಡು. ಹ್ಮ್, ಇನ್ನೂ ಅಲ್ಲಿ ಬಂದಿಲ್ಲ.
ಹಾಂ ಇನ್ನೂ ಅಲ್ಲಿ ಬಂದಿಲ್ಲ.
ಹ್ಮ್ ಯಜಮಾನ್ರ, ಯಾವ ಮಳೆ ಇದು?
ಇದು ಕೃತಿಕೆ ಮಳೆ.
ಹಾ, correct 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 fine.
ಹಾಂ.
ತಗೊಂಡ್ರಾ ಗೌಡ್ರೆ? ನೀವೇನ್ ಬೆಲೆ ಕಟ್ಟಿದ್ದೀರಾ ಇದು?
ಹೌದು ಸ್ವಾಮಿ, ಮೂವತ್ತ ಒಂಬತ್ತು ಹೇಳ್ತಾ ಇದ್ದೀವಿ.
ಮೂವತ್ತ ಒಂಬತ್ತಾ? ಹ್ಮ್ ಹ್ಮ್ ನಿಮ್ ರೇಟ್ ಮೂವತ್ತೊಂಬತ್ತು.
ಹ್ಞೂ, ನಮ್ದು ಕೊಡೋದೇನೋ ಒಂದು ಮೂವತ್ತಾರು ಮೂವತ್ತೇಳು.
ಬಿಡೋದು ಬಿಡೋದು ಹಾ, ಅದೇ ಅದೇ ಅದೇ. ವ್ಯಾಪಾರಕ್ಕೆ ಬಂದ್ರೆ ಅಲ್ವಾ? ಹಸು ಅಲ್ವಾ?
ಹೌದು.
ಹ್ಮ್. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ
ಹಾ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ.
ಇಪ್ಪತ್ತೈದು ಸಾವಿರ. ಹೋರಿಕರನ ಏನಿದು?
ವಯಸ್ಸಾಯ.
ಹಾ ಹಾ. ಎಷ್ಟು, ನಾಲ್ಕು ತಿಂಗಳು ಕರ ಅಲ್ವಾ ಇದು?
ಹಾ ನಾಲ್ಕು ತಿಂಗಳು.
ಮೂರ್ ನಾಲ್ಕು ತಿಂಗಳು.
ಇದು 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 ಮಗ, ಇದು ತಾಯಿ.
ಹಾ,
ಇದು ಇದು ಮಗ, ಇದು ತಾಯಿ.
ತಾಯಿನ ಅವ ಅವೆರಡು ಸೇರಿ ಅವೆರಡು ಸೇರಿ ಅವೆರಡು ಸೇರಿ ಎಪ್ಪತ್ತೈದು.
ಹಾ ಎಪ್ಪತ್ತೈದು ಸಾವಿರ.
ಹಂಗನಿ. ಹಾ, ತಾಯಿ ಮತ್ತು ಮಗಳು.
ಹಾ
ಎಪ್ ಎಪ್ ಮಗ ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ.
ಹ್ಮ್ ಹ್ಮ್. ಒಂದ್ ವರ್ಷ ಸಾಕಿದ್ರೆ ಒಳ್ಳೆ ಬೆಲೆ ಅಲ್ಲ ಇದು.
ಹಾ ಒಂದ್ ಲಕ್ಷಕ್ಕೆ ಹೋದ ಸರ್.
ಹ್ಮ್ ಅಲ್ವಾ? ಹಾ, ಹೋಗುತ್ತೆ ಹೋಗುತ್ತೆ. ಒಂದ್ ವರ್ಷ ಸಾಕ್ಬೇಕು.
ಲಕ್ಷಕ್ಕೆ ಹೋದ.
ಒಂದ್ ವರ್ಷ ಸಾಕಿ ನೆಕ್ಸ್ಟ್ ಜಾತ್ರೆ ಬರುತ್ತೆ ನೋಡಿ. ಹ್ಮ್ ಹ್ಮ್ ಹ್ಮ್. ನಮ್ದು indian hallikar ಅಂತ ನೋಡಿ, indian hallikar ಅಂತ ಚಾನಲ್, indian hallikar ಅಂತ.
ಹಗ್ಗ ತಂದೆ ಹಾಕ್ಸ್ಕೊಳಕ್ ಆಗ್ಲಿವಲ್ಲ ಅದ್ಕೆ. ಎಲ್ಲೋದ್ರು?
ಇವೆಲ್ಲ ಆಗಿರೋದು, ಇವೆಲ್ಲ ಇವೆಲ್ಲ ಆಗಿರೋ ವ್ಯಾನು.
ಹಾ, ಆಗಿರೋ
ಹ್ಮ್. ಓ, ಈಗ ಬಂದವ್ರು ಕೆಲವರು. ಆರಾಮ?
ಕಾಣ್ಲೇ ಇಲ್ಲ.
ಏ ಬಂದಿದ್ದಲ್ಲೇ.
ಬಂದಿದ್ರ?
ಹ್ಮ್,
ನಾವು ನೈಟ್ ಹೊತ್ತು ಬರೀ ಹೊಟ ಬಿಡಿ ಸೀಮೆ ಕರುಗಳು ತರಿ ಮಾರ್ಕಂಡು
ಹೌದು ಹೌದು ಹೌದಾ? ಎಲ್ಲಿದ್ದೀರಾ ಎಲ್ಲಿದ್ದೀರಾ?
ಈಗ ಮಾರ್ದು ಮಾರಿ.
ಮಾರಿರ? ಓ, ನೀವು ಯಾವಾಗ ಮಾರು ಬಿಡ್ತೀರ ಬೆಳಿಗ್ಗೆ.
ಒಂದ್ ನಾಲ್ಕು ತಂದಿದ್ದ, ಒಂದ್ ಎರಡು ಸೀಮೆ ಕರ, ಒಂದ್ ನಾಟಿ ಕರು ಮಾರ್ದು.
ಹೌದಾ? ಮಾರಿ ಮಾರಿರಾ?
ಹಾ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇದು ಮೂವತ್ತೆರಡು.
ಮೂವತ್ತೆರಡ? ಊರಿಕರನ? ಎಷ್ಟು, ನಾಲ್ಕು ತಿಂಗಳ?
ಒಂದೂವರೆ ತಿಂಗಳ ಆಗೈತೆ.
ಹೌದಾ? ಓ ಹೋ. ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಐವತ್ತೈದು.
ಐವತ್ತೈದಾ? ಹಸುನಾ?
ಹಸು.
ಅಲ್ಲೂ ಕಡೆಯಲ್ಲ.
ಒಂದು ಕಡೆ.
ಫೈನಲ್ ರೇಟು ಬಿಡೋದು?
ನಲವತ್ತೆಂಟಾದ್ರೆ ಬಿಡ್ತೇನೆ.
ಹಾ ಹಾ, ನಲವತ್ತೆಂಟಾದ್ರೆ. ಈಗ ಐವತ್ತೈದ ನಿಮ್ದು? ಹೆಂಗೋ ಸ್ವಲ್ಪ ಬಿಸಿಲು ಬಂದೈತಿ ಇವತ್ತು ಅಲ್ವಾ? ನಿನ್ನೆಲ್ಲ. ಬೆಲೆ ಏನ್ ಚೆನ್ನಾಗಿ ಚೆನ್ನಾಗಿದ್ದೀರಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಎರಡಕ್ಕೆ ಎಷ್ಟು?
ನಲವತ್ತೆಂಟು ಹೇಳ್ತಾ ಇದೀನಿ.
ಎರಡಕ್ಕೂ ಮೂವತ್ತೆಂಟು. ಅವು
ನಲವತ್ತೊಂಬತ್ತು ಹೇಳ್ತೀನಿ.
ಎರಡಕ್ಕೂ ನಲವತ್ತೊಂಬತ್ತು. ನಲವತ್ತೊಂಬತ್ತು, ಮೂವತ್ತೆಂಟು. ಹ್ಮ್, ನಲವತ್ತೆಂಟಾ?
ನಲವತ್ತೆಂಟು.
ನಲವತ್ತೆಂಟು, ಇದು ಮೂವತ್ತ ಒಂಬತ್ತಾ?
ನಲವತ್ತೊಂಬತ್ತು.
ನಲವತ್ತೊಂಬತ್ತು, ಮೂವತ್ತೆಂಟು, ನಲವತ್ತೆಂಟು.
ನಲವತ್ತೆಂಟು.
ಓರಿ ಹೆಣ್ಣಿಗಾರ.
ಯಾವುದು? ಹೌದಾ? ಹಾ ಹಾ. ಹೆಂಗೋ ಸ್ವಲ್ಪ ಬಿಸಿಲು ಬಂದೈತೆ.
ಹ್ಞೂ, ಚೆನ್ನಾಗಿ ಬಿಸಿಲು ಬಂದೈತೆ. ನೈಟ್ ಎಲ್ಲ ಮಳೆ.
ಈಗ ಸುಮಾರು ಕಡೆ ನೆಗಡಿ ಕೆಮ್ಮು, ನೆಗಡಿ ಕೆಮ್ಮಾಗಿ ಎಲ್ಲಾ ಕಡೆ ಜನ ಜಾಸ್ತಿ ಇದಾರೆ ಇವತ್ತು ಅಲ್ವಾ? ಹ್ಮ್. ಹೋಗ್ಬೋದಾ ಕಡೆ? ಹೋಗ್ಬೋದಾ? ಈಗ ಹೋಗ್ಬೋದಾ? ಏನದು ಕಾಲು ಒದಿತ್ತೆ ಏನಂತ ಹೇಳಿ
ವ್ಯಾಪಾರ ಮಾಡಂತಂದ್ರೆ ಏನೇನು ಮಾರಾಟ ಕೊಡೋ ನೀನು?
ನಂಬರ್ ಕೊಟ್ಕ್ರಪ್ಪ.
ಹೋಗ ಹುಡ್ಗ ಅಂದ್ಬಿಡ್ತೀನಿ. ಕೈ ಮಿಂಚಿನಿ ಕೊಡು. ನೀನ್ ವ್ಯಾಪಾರಕ್ಕೆ ಬಂದಿದ್ಕೆ ಒಂದ್ ವ್ಯಾಪಾರ ಕೊಡು. ಅವನ್ ಏನಾರ ಅನ್ಕೊಳ್ಳಿ, ನೀನ್ ಕೊಡು. ಸುಮ್ನೆ ಯಾವ ಜಾಗ ಬೇಡ. ಸೊ ನಮ್ ಗೌರವ ಕೊಡೋ ಈಗ.
ನಮ್ಗೆ ಎತ್ತು ಜಾಸ್ತಿ ಹೋಗ್ಬಿಟ್ಟವೆ, ಕೊಡಿಸ್ತೀನಿ.
ಎಷ್ಟ್ ತನಕ ಕೊಡಿಲಿ ಕೊಡ್ಲ ಅಣ್ಣಲ್ಲಿ ಹಿಡ್ಕೊಡತ್ತಿಗೆ ನೀನೇ ಮನುಷ್ಯತಿಗೆ ಏನೋ ಒಂದ್ ಕೊಡಿ ಕುಡಿ ಏನಾದ್ರು ಮಾಡ್ತೀಯ.
ಆಯ್ತಾ ವ್ಯಾಪಾರ?
ಹಾ,
ಎಷ್ಟಕ್ಕಾಯ್ತು?
ತೊಂಬತ್ತಕ್ಕೆ ತೊಂಬತ್ತು ಸಾವಿರ.
ಹಾ, ತೊಂಬತ್ತು. ಚೆನ್ನಾಗಿದಾವೆ, ಚೆನ್ನಾಗಿದಾವೆ.
ಉಗ್ರಾಳ ಬೇಡ ಅಂದ್ರೆ ಹೆಂಗ್ ಹುಡ್ಗಮ್ಮ ವ್ಯಾಪಾರ ಮಾಡೋದು?
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಅರವತ್ತೈದಾ? ಹೋರಿಕರನಾ? ಹ್ಮ್,
ನಾನೇ ಕಳ್ಳತ್ ಮುಟ್ಟ ಪಂಡ.
ಚೆನ್ನಾಗಿದೆ ಕರು ಅಲ್ವಾ? ಕರುಗಳು ಕರುಗಳು ತುಂಬಾ ಚೆನ್ನಾಗಿದೆ. ಹ್ಮ್ ಹ್ಮ್.
ಗೌರವ ಕಣ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ವ್ಯಾಪಾರಕ್ಕೆ ಬಂದಿ.
ಆರಾಮ?
ಇಲ್ಲಿ ಇಲ್ಲಿ ಬಾ.
ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಐದು ನಮ್ದಲ್ದು ಒಂದೇ.
ಒಂದೇನಾ? ಎಷ್ಟು ಇದು?
ಇದಕ್ಕೆ ಹದಿನೈದು ಸಾವಿರ.
ಹದಿನೈದು ಸಾವಿರನಾ? ಇದು ಬೇರೆ ಹೌದಾ?
ಅದು ಬೇರೆ ಎಕರೆ ಯಾವ ಇರ್ತಾರಲ್ಲ ಅವ್ರು
ಹೌದಾ? ಏನು ಹೋರಿಕರನಾ? ಏನಿದು ಹೆಣ್ಗರ?
ಹೆಣ್ಗಾರ ಸಾಕಕ್ಕಾರ.
ಹ್ಮ್, ಸಾಕು ಕರ ಅಲ್ವಾ? ಹ್ಮ್, ಕರೆಕ್ಟ್. ತಗೊಂಡೋಗ್ಬೋದು ಯಾರ ಸಾಕಿದ್ರೆ ಒಂದು ಆರು ಏಳು ತಿಂಗಳು ಅಲ್ವಾ? ಹಾ.
ಹಾಂ, ಸಾಕಕ್ಕೆ ಕೊಟ್ರೆ ಇಟ್ಕೊಂಡ್ರೆ.
ಹ್ಮ್ ಹ್ಮ್.
ಇಲ್ಲ ಅಂದ್ರೆ ವಾಪಸ್ ಹಾಕೊಂಡು ಹೋಗೋದು.
ಹ್ಮ್ ಹ್ಮ್ ಚೆನ್ನಾಗಿದೆ, ಫೈನ್. ಆ ಕಡೆ ಹೋಗ್ತೇವೆ ಬನ್ನಿ. ಯಜಮಾನ್ರೆ, ನೀವೇನ್ ಬೆಲೆ ಕಟ್ಟಿದ್ದೀರಾ?
ನಮಗೆ ನಲವತ್ತೈದು ಸಾವಿರ ಹೇಳ್ತೀವಿ.
ಯಾವ್ದಕ್ಕೆ? ಇದಕ್ಕ? ಇದು ಇಪ್ಪತ್ತೆರಡ.
ಇಪ್ಪತ್ತೆರಡು ಹೇಳ್ತೀವಿ.
ಇದು ಹೋರಿನಾ?
ಹಸು.
ಹಸು. ಓ, ಹೋರಿ ಕಣ್ಣೆ ಕಾಣುತ್ತಿದಲ್ವ ನೋಡಿ. ಇದು ಇದು ಹೋರಿಕರ ನೋಡಿ, ಹೋರಿಕರ ಕಣ್ಣ ಕಾಣುತ್ತೆ ಅಲ್ವಾ ಮೇಲ್ನೋಟಕ್ಕೆ.
ಹೋರಿಕರ.
ಏನ್ ಸಂತೆ ಸ್ವಲ್ಪ ಜೋರಾಗಿ ಸರಿದೆ ಅಲ್ವಾ? ಹಾ.
ಹಾಂ ಹಾಂ.